ಸಾವಿರದ ಏಳುನೂರ ಹದಿನಾರರಲ್ಲಿ ಚಾಮರಾಜನಗರ ಸುತ್ತಲೂ ಕಾಡು ಇತ್ತು. ಮಹಾರಾಜರವರ ಮಾವನಾದ ಚಿಕ್ಕದೇವರಾಜ ಅರಸರವರಿಗೆ ಆರೋಗ್ಯ ಭಾಗ್ಯ ಸರಿ ಇಲ್ಲದ ಕಾರಣ ಇಲ್ಲಿನ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವ ತೆರಕಣಾಂಬಿಯಿಂದ ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಹರಕೆ ಮಾಡಿಕೊಂಡು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಅದೇ ಉತ್ಸವ ಮೂರ್ತಿನ ಸೇಮ್ ಅದೇ ಥರ ಹೆಂಗಿದೆಯೋ ಅದೇ ಥರದ್ದು ಬಲಮುರಿ ದೇವಸ್ಥಾನದಿಂದ ತಂದಿರೋದು. ಈ ದೇವಸ್ಥಾನದ ವಿಶೇಷವೆಂದರೆ ಭಕ್ತಾದಿಗಳಿಗೆ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಬುಧವಾರ ಐದು ವಾರ ಹೆಸರುಬೇಳೆ ಪಾಯಸ ಮತ್ತು ತುಳಸಿಯನ್ನು ತಂದು ದೇವರಿಗೆ ಅರ್ಪಿಸ ಅರ್ಪಣೆ ಮಾಡಿದರೆ ಅವರ ಕಾರ್ಯಗಳು ವ್ಯವಹಾರಗಳು ಏನೇ ಅಂದುಕೊಂಡಿದ್ದ ಕಾರ್ಯಗಳು ನಡೆಯುತ್ತದೆ.
ನಾರಾಯಣ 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 ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನರಹರಿಯೇ ಈ ಬದುಕು ನಿನಗರ್ಪಣ, ನರಹರಿಯೇ ಈ ಬದುಕು ನಿನಗರ್ಪಣ. ನಾರಾಯಣ
ಇಲ್ಲಿ ನಮಗೆ ಪ್ರಥಮ ಏಕಾದಶಿ ವಿಶೇಷ ಪೂಜೆ. ನಗರದ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಮಾಡಿ ಒಂದು ಐದು ಸಾವಿರ ವಿಶೇಷ ವಿಷ್ಣು ಸಹಸ್ರನಾಮ ಮಾಡ್ತೀವಿ. ಭಕ್ತಾದಿಗಳಿಗೆ ಅವತ್ತು ಏಕಾದಶಿ ಪ್ರಯುಕ್ತ ಅವಲಕ್ಕಿ ಪ್ರಸಾದ ವಿನಿಯೋಗ ಇರುತ್ತದೆ. ಆಮೇಲೆ ಶ್ರಾವಣ ಮಾಸದ ನಾಲ್ಕು ವಾರಗಳಲ್ಲಿ ವಿಶೇಷವಿರುತ್ತದೆ. ಎಲ್ಲ ಭಕ್ತಾದಿಗಳು ಏನು ಅಂದ್ಕೊಳ್ತಾರೆ ಅವರ ಕಾರ್ಯಗಳು ಭಕ್ತಾದಿಗಳು ಬಂದು ಕಾರ್ಯಗಳು ಕಾರ್ಯಕ್ರಮ ಎಲ್ಲ ನಡೆಸ್ಕೊಡ್ತಾರೆ. ಕೊನೆಯ ವಾರದಲ್ಲಿ ಕೊನೆಯ ದಿನದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಎಲ್ಲ ಮಾಡ್ತೀವಿ. ಅದಾದಮೇಲೆ ಇದು ವೈಕುಂಠ ಏಕಾದಶಿ. ಮಾಮೂಲಿ ವೈಕುಂಠ ಏಕಾದಶಿಯಲ್ಲಿ ಹಿಂದಿನ ದಿನ ಆಮೇಲೆ ವಿಶೇಷ ಅಲಂಕಾರಗಳೆಲ್ಲ ಮಾಡಿ ಭಕ್ತಾದಿಗಳೆಲ್ಲ ಬಂದು ದರ್ಶನ ಮಾಡಿ ಸ್ವರ್ಗದ ಬಾಗಿಲೆಲ್ಲ ತೆಗಿತೀವಿ. ಅಲ್ಲಿಂದೆಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇಪ್ಪತ್ನಾಲ್ಕು ಗಂಟೆ ಉಪವಾಸ ಎಲ್ಲ ಇರ್ತಾರೆ. ಮಾರನೇ ದಿನ ಬಂದು ದೇವಸ್ಥಾನದಲ್ಲಿ ಪ್ರಸಾದ ತೊಗೊತಾರೆ. ಹೊರಗಡೆ ತಮಿಳ್ನಾಡವರೆಲ್ಲ ಬರ್ತಾರೆ, ಇಲ್ಲೆಲ್ಲ ಬರ್ತಾರೆ. ಸುಮಾರು ಜನ ಹಿಂದೆ ಎಲ್ಲ ಇದ್ದವರೆಲ್ಲ ಹಳೆಬರೆಲ್ಲ ಬಂದು ಇದನ್ನೆಲ್ಲ ಮಾಡ್ತಾರೆ ಇಲ್ಲಿ.
ಈ ದೇವಸ್ಥಾನಕ್ಕೆ ಬಂದಮೇಲೆ ಪರವಾಗಿಲ್ಲ, ನಮ್ಮ ಮಗಳಿಗೂ ಕೆಲಸ ಸಿಕ್ತು, ನಮಗೂ ಒಳ್ಳೆಯದಾಯ್ತು. ನಮ್ಮದು ತುಂಬ ಕೆಲಸ, ಜನ ಎಲ್ಲ ನಮ್ಮನ್ನ ಏನು ನಮ್ಮನ್ನ ಕೆಲಸಕ್ಕೆ ಏನು ತಕತಿರ್ಲಿಲ್ಲ. ಆಗ ಏನು ದೇವಸ್ಥಾನದ ದರ್ಶನ ಆಯ್ತಲೇ ಇವರು ನಮ್ಗೆ ಕೆಲಸ ಕೊಟ್ಟರು. ಇವಾಗ ಏನು ತೊಂದರೆ ಇಲ್ಲ. ದೇವಸ್ಥಾನಕ್ಕೆ ಬಂದಮೇಲೆ ಎಲ್ಲ ನಮ್ಗೆ ಸೌಕರ್ಯ ಆಗ್ಯದ. ಗಂಡ ಹೆಂಡ್ತಿ ಏನಂದ್ರೆ ಅಷ್ಟು ಜಗಳ ಆಯ್ತಿತ್ತು ಮನೇಲಿ. ಹೋಟ್ಲ್ ಕೆಲಸಕ್ಕೆಲ್ಲ ಹೋಯ್ತಿದ್ವಿ, ಗುಜ್ರಿ ಕೆಲಸಕ್ಕೆಲ್ಲ ಹೋಯ್ತಿದ್ವಿ, ಎಲ್ಲ ಇದಾಯ್ತು. ಸ್ವಾಮಿ ಸೇವೆ ಬಂತು, ಸರಾಗ ಚೆನ್ನಾಗಾಯ್ತು.
ಸುಮಾರು ದ- ದಿನಗಳಿಂದ ಬರ್ತಾ ಇದ್ದೇನೆ ಇಲ್ಲಿ. ಪ್ರತಿ ಶನಿವಾರ ತಪ್ಪದೇ ಭೇಟಿ ಕೊಟ್ಟು ಇಲ್ಲಿನ ದೇವರ ಆಶೀರ್ವಾದ ಪಡೆದು ಹೋಗುವುದು ಮಾಮೂಲು ವಾಡಿಕೆಯಾಗಿದೆ.
ಇಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಅದರಲ್ಲಿ ನಮ್ಮದು ಶಾರದಾ ಭಜನಾ ಮಂಡಳಿ ಅಂತ ಇದೆ ನಮ್ಮದು. ಆ ಭಜನಾ ಮಂಡಳಿಯವರು ಒಂದು ವಾರ ಬಂದು ಇಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರ್ತೀವಿ.